ನಮಸ್ಕಾರ. ಕರ್ಮಯೋಗಿ ಹಾಗೂ ಯೋಧ ಬ್ರಿಗೇಡ್ ಮಂಡ್ಯ ಇವರ ಸಂಯುಕ್ತ ಆಶ್ರಯದಲ್ಲಿ ಮಂಡ್ಯ ಜಿಲ್ಲೆಯ ಇತಿಹಾಸದಲ್ಲೇ ಇದೇ ಮೊಟ್ಟ ಮೊದಲ ಬಾರಿಗೆ ಹೊನಲು ಬೆಳಕಿನ ಕ್ರಿಕೆಟ್ ಪಂದ್ಯಾವಳಿಯನ್ನು ಮಂಡ್ಯದ ಸರ್ ಎಂ.ವಿ. ಕ್ರೀಡಾಂಗಣದಲ್ಲಿ ದಿನಾಂಕ 10 ಮತ್ತು 11ರಂದು ಜರುಗಿತು. ಸೆಮಿಫೈನಲ್ ಪಂದ್ಯಕ್ಕೆ ಹೊಸಪೇಟೆ ಕಮಿಷನರ್ ಆದ ಯೋಗಾನಂದರವರು ಆಟಗಾರರನ್ನು ಪರಿಚಯ ಮಾಡಿಕೊಳ್ಳುವುದರ ಮೂಲಕ ಮತ್ತು ನಾಣ್ಯ ಚಿಮ್ಮುವುದರ ಮೂಲಕ ಪಂದ್ಯಕ್ಕೆ ಚಾಲನೆ ನೀಡಿದರು.
Testing speakers. Left side only. Now.
ಅಣ್ಣ, ಮುಂದಕ್ಕೆ ಬನ್ನಿ ಅಣ್ಣ, ಮಧ್ಯ ನಿಂತ್ಕೊಳ್ಳಿ, ಹತ್ರ ಬನ್ನಿ.
ಕುತೂಹಲ ಕೂಡ. ಇದಕ್ಕೆ ಸ್ಟ್ರೈಕ್ ನಲ್ಲಿ ತಂಡದ ನಾಯಕ ಸುಪ್ರೀತ್. 7 ಓಟಗಳು 2 ಓವರ್ನ ಮುಕ್ತಾಯಕ್ಕೆ.
ಉತ್ತಮವಾದ ಹೊಡೆತವನ್ನು ಹೊಡೆಯಲು ಹೋಗಿದ್ರು, ವೈಡ್ ಬಾಲ್ ಎಂಬ ಸೂಚನೆ ಬರ್ತಾ ಇದೆ. ಉತ್ತಮವಾದ ಅಂಪೈರಿಂಗ್ ಕಾರ್ಯವನ್ನು ನಿರ್ವಹಿಸಿಕೊಡ್ತಾ ಇರುವಂತಹ ಅಂಪೈರ್ಗಳಿಗೆ ಈ ಒಂದು ಟೂರ್ನಮೆಂಟ್ ಪರವಾಗಿ ಹೃದಯ ಸ್ಪರ್ಶಿ. ಉತ್ತಮವಾದ ನೆಟ್ಟನೆ ಹೊಡೆತ, ಲಾಂಗ್ ಆಫ್ ಚೆಂಡು. ಉತ್ತಮವಾದ ಕ್ಷೇತ್ರ ರಕ್ಷಣೆಯಲ್ಲಿ ಎಡವಟ್ಟನ್ನು ಮಾಡಿಕೊಳ್ತಾ ಇದ್ರು, ಯಾವುದೇ ಆಘಾತವಿಲ್ಲ. ಮಂಡ್ಯದ ಮತ್ತೋರ್ವ ಯಂಗ್ ಆಲ್ರೌಂಡರ್ ನವಾಜ್ರನ್ನ ಪರಿಚಯಿಸ್ತಾ ಇದ್ದಾರೆ ಇಲ್ಲಿ ತಂಡದ ನಾಯಕ ಪ್ರಸನ್ನ ಬಸವಣ್ಣ.
ಮಂಡ್ಯ ಜಿಲ್ಲೆ ಒಳಗೆ ಪ್ರಪ್ರಥಮ ಬಾರಿಗೆ ಹೊನಲು ಬೆಳಕಿನ ಕ್ರಿಕೆಟ್ ಪಂದ್ಯಾವಳಿ YPL 2026 ಈಗ ಜರುಗ್ತಾ ಇದೆ. ಈಗಾಗಲೇ ಹಲವಾರು ಮ್ಯಾಚ್ಗಳು ನಡೆದು ಈಗ ಅಂತಿಮ ಹಂತಕ್ಕೆ ಇನ್ನು 4 ಮ್ಯಾಚ್ಗಳು ಮಾತ್ರ ಬಾಕಿ ಇದೆ. ನಮ್ಮ ಯೋಗಾನಂದ್ ಮತ್ತು ಅವ್ರ ಸಹೋದ್ಯೋಗಿಗಳು, ಸಹ ಸ್ನೇಹಿತರು ಬಹಳ ಅದ್ದೂರಿಯಾಗಿ ಮಂಡ್ಯ ಜಿಲ್ಲೆ ಒಳಗೆ ಪ್ರಪ್ರಥಮ ಬಾರಿಗೆ ಈ ಹೊನಲು ಬೆಳಕಿನ ಕ್ರಿಕೆಟ್ ಪಂದ್ಯಾವಳಿಯನ್ನು ನಡೆಸ್ತಾ ಇದ್ದಾರೆ. ನಿಜವಾಗ್ಲೂ ಕೂಡ ಬಹಳ ಮಂಡ್ಯ ಜಿಲ್ಲೆಯ ಜನತೆಗೆ ಖುಷಿಯಾಗುವಂತ ವಿಚಾರ. ಬಹಳ ಯಾವುದೇ ರೀತಿಯ ತೊಂದರೆ ಆಗದಂತೆ ಆರೋಗ್ಯ ರೀತಿಯಲ್ಲಿ, ಆರೋಗ್ಯಕರವಾದಂತ ರೀತಿಯಲ್ಲಿ ಈ ಒಂದು ಪಂದ್ಯಾವಳಿ ನಡೀತಾ ಇದೆ ಅನ್ನುವಂಥದ್ದು ಕೇಳಿದಾಗ ಎಂಥದ್ದು ಕೂಡ ಖುಷಿಯಾಗುವಂತ ಸಂದರ್ಭ. ಇನ್ನ 4 ಮ್ಯಾಚ್ಗಳು ಇವತ್ತೇ ಕೂಡ ಫೈನಲ್ ಇದೆ ಅನ್ನುವಂಥ ಮಾಹಿತಿ ಕೂಡ ಇದೆ. ಹಾಗಾಗಿ ಈ ಯಾರೇ ಗೆಲ್ಲಿ ಆ ಕ್ರೀಡಾ ಸ್ಫೂರ್ತಿಯಿಂದ ಆ ಕಪ್ಪನ್ನ ಎತ್ಕೊಂಡು ಹೋಗ್ಬೇಕು ಮತ್ತೆ ಎಲ್ರಿಗೂ ಕೂಡ ಮಾದರಿ ಆಗ್ಬೇಕು ಅಂತೇಳಿ ಮಂಡ್ಯ ಜನತೆಯ ಪರವಾಗಿ ನಾನು ಕೇಳ್ಕೊತೇನೆ.
ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಹಾಗೂ ನಮ್ಮ ಹೊಸ ವಿಡಿಯೋಸ್ ಅಪ್ಲೋಡ್ಗೋಸ್ಕರ ಪಕ್ಕದಲ್ಲಿ ಕಾಣುವ ಬೆಲ್ ಬಟನ್. ನಮ್ಮೆಲ್ಲ ವಿಡಿಯೋಗಳನ್ನ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಕಮೆಂಟ್ ಮಾಡಿ.